ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಸಿನಿಮಾ ಸೂತ್ರಧಾರಿ ಅಂತ ನೋಡ್ಕೊಂಡ್ ಬಂದ್ವಿ. ಸೊ ಸೂತ್ರಧಾರಿ ನೀವೆಲ್ಲ ಟ್ರೈಲರ್ ನೋಡಿರ್ತೀರಾ, ಸಾಂಗ್ ನೋಡಿರ್ತೀರಾ, ಎಲ್ಲ ನಿಮ್ಗೆ ಗೊತ್ತು ಇದು ಒಳ್ಳೆ ಥ್ರಿಲ್ಲರು ಅಂತ. ಬಟ್ ಸಿನಿಮಾ ಹೆಂಗಿರುತ್ತೆ ಅಂದ್ರೆ, ನೀವು ಬಂದು ಸಿನಿಮಾ ನೋಡ್ತಿರ್ಬೇಕಾದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂದ್ರೆ, ಬೈ ಏನ್ ಒಂದೇನೇ ಗೊತ್ತಾ, ವಿಲನ್ ಯಾರು ಅಂತ ಅಂದ್ಬಿಟ್ಟು ಕಂಡುಹಿಡಿಯೋದನ್ನ ಥ್ರಿಲ್ಲರು ಅಂತಾರೆ. ಬಟ್ ವಿಲನ್ ಯಾರು ಅಂತ ಗೊತ್ತಿದ್ರೆ ಸ್ಟೋರಿ ಹೇಳ್ಕೊಂಡು ಹೋಗ್ತಾರೆ ಗೊತ್ತಾ, ಅದು ನೆಕ್ಸ್ಟ್ ಲೆವೆಲ್ ಥ್ರಿಲ್ಲರು ಅಂತಾರೆ. ಆ ತರ ಇರುತ್ತೆ ಸಿನಿಮಾ. ನಾನು ಡೈರೆಕ್ಟಾಗಿ ಸಿನಿಮಾ ಮೇಲೆ ನಾನು ಅಣ್ಣ ನಮ್ಮ ಸ್ಟೈಲಲ್ಲಿ ಹೋಗ್ಬಿಡೋಣ ಅಣ್ಣ ಅಷ್ಟೇ, ಇಲ್ಲ ಅಂದ್ರೆ ಆಗಲ್ಲ ನನ್ನ ಕೈಲಿ. ತುಂಬಾ ದಿನ ಆಗಿದೆ ರಿವ್ಯೂ ಕೊಟ್ಟು. ಏನಕ್ಕಂದ್ರೆ ಅಂತ ಸಿನಿಮಾಗಳು ಅಂತ ಅಣ್ಣ ಸಿನಿಮಾ ಬ್ಲಾಸ್ಟ್ ಆಗಿ ಬರ್ಬೇಕು, ಬ್ಲಾಸ್ಟ್ ಆಗಿ ಬರ್ಬೇಕು, ಬಂದಿದೆ ಅಣ್ಣ ಸಿನಿಮಾ ಬ್ಲಾಸ್ಟ್ ಆಗಿ. ಇವಾಗಾದ್ರೂ ನಾವು ಮಾತಾಡಿಲ್ಲ ಅಂದ್ರೆ ಹೆಂಗಣ್ಣ, ನಾವು ಕನ್ನಡದವರಾಗಿದ್ದು ಬ್ಲಾಸ್ಟ್ ಆಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ಬಂದಾಗ 100% ಬಂದು ಮಾತಾಡಲೇಬೇಕು. ಒಂದೇ ಒಂದು ಮಾತಾಡ್ಬಿಡ್ತೀನಿ ಅಣ್ಣ. ಅಣ್ಣ RCB cup ಗೆಲ್ಬೇಕು ಅಂದ್ರೆ ಸಕ್ಕದಾಗಿ ಮಾಡ್ಬೇಕು ಬಾಲರು. RCB cup ಗೆಲ್ಬೇಕು ಅಂದ್ರೆ ಸಕ್ಕದಾಗಿ ಮಾಡ್ಬೇಕು ಬಾಲರು. ಕನ್ನಡ ಇಂಡಸ್ಟ್ರಿಗೆ ತುಂಬಾ ದಿನಗಳಾದ್ಮೇಲೆ ಸಕ್ಕದಾಗಿ ಬಂದಿದೆ ಥ್ರಿಲ್ಲರ್. ಅಣ್ಣ ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತಾರೆ ಹಾರಿ. ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತಾರೆ ಹಾರಿ. ಪ್ರತಿಯೊಬ್ಬರು ಸೀಟ್ ಎಡ್ಜಿ ಕೂರಿಸುವಂತ ಸಿನಿಮಾ ಸೂತ್ರಧಾರಿ. ಅಣ್ಣ ಏನಕ್ಕೆ ಸೀಟ್ ಎಡ್ಜು ಅಂತ ಏನಂದ್ರೆ, ನೀವು ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ ಒಂದೊಂದು ಸೀನು ಒಂದೊಂದು ಶಾಟು. ಡೈರೆಕ್ಟರ್ ಸರ್ ಏನು ಸರ್, ನಮ್ಗೆ ಆಡಿಯನ್ಸ್ ಇರ್ಬೇಕಾ ಬೇಡವಾ? ನಿಮ್ಗೆ ಆಡಿಯನ್ಸ್ಗೆಲ್ಲ ಹೆಂಗ್ ಪಲ್ಸ್ಕೊಂಡಿದ್ದಾರೆ ಅಣ್ಣ. ಅಣ್ಣ ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ. ಅಣ್ಣ ಈ ಸಿನಿಮಾ ಮುಗಿದ ತಕ್ಷಣ ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿ, ಈ ಸಿನಿಮಾ ಮುಗಿದ ತಕ್ಷಣ ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿ ಈ ಥ್ರಿಲ್ಲರ್ ಒಳಗೆ ಎಲ್ಲಾರನ್ನು ಮುಳುಗಿಸ್ಬಿಟ್ಟಿದ್ದಾರೆ ನಮ್ಮ ಅಣ್ಣ Chandan Shetty. ಪ್ರತಿಯೊಬ್ಬರನ್ನು ಮುಳುಗಿಸ್ಬಿಡ್ತಾರೆ ಥ್ರಿಲ್ಲರ್ ಒಳಗೆ. ಅವ್ರದಂಗಿರ್ಲಿ, ಇನ್ನ ಹೋಗ್ತಾ ಹೋಗ್ತಾ ಪ್ರತಿಯೊಬ್ರು ಆಕ್ಟಿಂಗು ಎಲ್ಲರೂ ಬರ್ತಾರೆ. ಪೊಲೀಸ್ ಕ್ಯಾರೆಕ್ಟರ್ ಇರುತ್ತೆ, ವಿಲನ್ ಕ್ಯಾರೆಕ್ಟರ್ ಎಲ್ಲ ಇರುತ್ತೆ. ಬಟ್ ಒಂದು ಮಾತು ಮಾತ್ರ ಹೇಳ್ಬೇಕು ಅಣ್ಣ, ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ರು ಆಗ್ಬಿಡ್ತೀರಾ ಡರ್ರು. ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ರು ಆಗ್ಬಿಡ್ತೀರಾ ಡರ್ರು. ಎಲ್ಲರಿಗೂ ಭಯ ಹುಟ್ಟಿಸ್ಬಿಟ್ಟಿದ್ದಾರೆ ಈ ಸಿನಿಮಾದಲ್ಲಿ ನಮ್ Navarasan ಸರ್. ನವರಸನ್ ಸರ್ ಪ್ರತಿಯೊಬ್ಬರಿಗೂ ಭಯ ಹುಟ್ಟಿಸಿ ಅಣ್ಣ. ಪ್ರತಿಯೊಬ್ಬರು ಆಕ್ಟಿಂಗು ಥ್ರಿಲ್ಲರು. ನಾನು ಇನ್ನೊಂದು ಮಾತು ಹೇಳ್ಬಿಡ್ತೀನಿ ನೋಡಿ, ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ಥ್ರಿಲ್ಲರು ಆಕ್ಟಿಂಗು ಎಲ್ಲ ಡನ್ನು. ಸಿನಿಮಾದಲ್ಲಿ ಇರೋ ಪ್ರತಿಯೊಂದು ಆಕ್ಟಿಂಗು ಸೀನು ಎಲ್ಲ ಡನ್ನು. ಯಾಕಂದ್ರೆ ಸಿನಿಮಾಗೆ ನಮ್ ಕಿರಣ್ ಅವ್ರು ಮಾಡಿದ್ದಾರೆ ಡೈರೆಕ್ಷನ್. ಡೈರೆಕ್ಷನ್ ನಮ್ ಕಿರಣ್ ಅವ್ರು ಮಾಡಿದ್ದಾರೆ. ಬಂದು ಸಿನಿಮಾ ನೋಡಿ, ಆ ಥ್ರಿಲ್ಲರ್ಗೆ ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ, ಪ್ರತಿಯೊಬ್ರು ಇಷ್ಟ ಪಡ್ತೀರಾ. ಅದಾದ್ಮೇಲೆ ಸಿನಿಮಾಗೆ ಇನ್ನೊಂದು ಮೇನ್ ಮೇಜರ್ ಹೈಲೈಟ್ ಮ್ಯೂಸಿಕ್. ನಮ್ ಚಂದನ ಮ್ಯೂಸಿಕ್ ಮಾಡಿದ್ದಾರೆ ಅಣ್ಣ. ಜೀರೋ ಔಟ್ ಆದ್ರೆ ಅಂತಾರೆ ಡಕ್ಕು, ಜೀರೋ ಔಟ್ ಆದ್ರೆ ಅಂತಾರೆ ಡಕ್ಕು. ಸೂತ್ರಧಾರಿಗೆ one of the highlight music. Chandanna ಮಾಡಿರುವಂತ ಮ್ಯೂಸಿಕ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ನೆಕ್ಸ್ಟ್ ಲೆವೆಲ್ ಬೈ.
ಹೀರೋಯಿನ್ ಹೇಳಲಿಲ್ಲಪ್ಪ ನೀನು.
ಅಣ್ಣ ಹೀರೋಯಿನ್ ಅಣ್ಣ, ಅಣ್ಣ ನನಗೆ ಇವತ್ತಿನವರೆಗೂ ಎಕ್ಸಾಮಲ್ಲಿ ಬಂದಿಲ್ಲ ಮಾರ್ಕ್ಸ್ ಫುಲ್ಲು. ನನಗೆ ಇವತ್ತಿನವರೆಗೂ ಎಕ್ಸಾಮಲ್ಲಿ ಬಂದಿಲ್ಲ ಮಾರ್ಕ್ಸ್ ಫುಲ್ಲು. ಆದ್ರೆ ಅಪೂರ್ವ ಅಂತೂ ಫುಲ್ಲು ಬ್ಯೂಟಿಫುಲ್ ಫುಲ್ಲು. ಎಲ್ಲರಿಗೂ ಜಯ್ಯೆ. ಅದು ಬಿಡಿ. ಇನ್ನು ನಾನು ಇನ್ನೊಂದು ಹೈಲೈಟ್ ಒಂದು ಸಾಂಗಿಗೆ ನಮ್ಮ ಸಂಜನಾ ಆನಂದ್ ರಾಮ್ ಅವರು ಬರ್ತಾರೆ. ಅದು ಅಣ್ಣ ಕೇಕಿಗಿರುತ್ತೆ ಕ್ರೀಮು, ಕೇಕಿಗಿರುತ್ತೆ ಕ್ರೀಮು. ಆದ್ರೆ ಪ್ರತಿಯೊಬ್ರು ಮನ್ಸು ಹುಡುಗರ ಮನ್ಸಲ್ಲಿ ಇರ್ತಾರೆ ಸಂಜನಾ ಆನಂದ್ ರಾಮು.
Sanjana Anand ಅಷ್ಟೇ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ. ಒಳ್ಳೆ ಥ್ರಿಲ್ಲರ್ ಬೈ. ತುಂಬಾ ಕನ್ನಡ ಇಂಡಸ್ಟ್ರಿಯಲ್ಲಿ ಮೈನ್ ಏನಂದ್ರೆ ಥ್ರಿಲ್ಲರ್ ಬರೋದು ತುಂಬಾ ಕಡಿಮೆ ಅಂತ ಒಂದು ಒಳ್ಳೆ ಥ್ರಿಲ್ಲರ್ ಬಂದಿದೆ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, ಇಷ್ಟ ಪಡ್ತೀರಾ, ಎಂಜಾಯ್ ಮಾಡ್ತೀರಾ. ಜೈ ಕನ್ನಡ ಮತ್ತು ಜೈ ಹಿಂದ್. ಒಳ್ಳೆ ಸಿನಿಮಾ ಬಂದಿದೆ, ಬಂದ್ಬಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. Thank you so much.